ನಮಸ್ಕಾರ, ನಾನು ಚಂದ್ರಶೇಖರ ಕೆದ್ಲಾಯ, ಆನೆಕಲ್ಮಠ, ಬಿಳಾಲುಕೊಪ್ಪ. ಈ ಹೀಟ್ ಬಾಡಿ ಜಾಸ್ತಿ ಆದಾಗ ಕೆಲವರಲ್ಲಿ ಸಮಸ್ಯೆ ಅದೊಂದು ಮಲವಿಸರ್ಜನೆ ಆದ ತಕ್ಷಣ ಆಮ ಹೋಗೋದು ಅಂತ ಆಗುತ್ತೆ. ತುಂಬ ಅಪರೂಪ, ತುಂಬ ಅಪರೂಪ. ನಾನು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಜನರನ್ನು ಚಿಕಿತ್ಸೆ ಕೊಟ್ಟಿದ್ದರು. ಅದರಲ್ಲಿ ಒಂದು ಹತ್ತು ಹನ್ನೆರಡು ಕೇಸ್ಗಳು ಸಿಕ್ಕಿರ್ಬೋದು. ಈ ಅಕ್ಕಿ ತಿಳಿ ಥರ ಒಂದು ನೂರು ಇನ್ನೂರು ಎಮ್ ಎಲ್ ಅನ್ನಷ್ಟು ಹೋಗ್ಬಿಡುತ್ತೆ ಹೀಟ್ ಬಾಡಿ ಜಾಸ್ತಿ ಆದಾಗ. ಇದಕ್ಕೆ ನಾನು ಕಂಡಂತೆ, ನಾನು ತಿಳ್ಕೊಂಡಂಗೆ ಕರ್ನಾಟಕ ರಾಜ್ಯದಾದ್ಯಂತ ನಾನು ಯಾರನ್ನೂ ಬೇರೆ ಯಾರೂ ಗುಣ ಮಾಡಿದ್ದು ನಂಗೆ ಗೊತ್ತಿಲ್ಲ. ತುಂಬ ಸಫರ್ ಮಾಡ್ತಾರೆ, ಆಪ್ರೇಷನ್ ಆಗಬೇಕು ಅಂತಾರೆ, ಮೂಳೆದು ಕರಗಿ ಹೋಗೋದು ಅಂತ ಹೇಳ್ತಾರೆ. ಆ ರೀತಿ ಹೋದಾಗ ಏನಾಗುತ್ತಂದರೆ, ಸಾಕಷ್ಟು ಅಧ್ಯಯನಗಳಾಗಿದ್ದಾವೆ ಅದ್ರ ಬಗ್ಗೆ, ಇದೆಲ್ಲ ವರದಿಯೆಲ್ಲ ಬಂದಿದೆ ನಾನು ಕಂಡಂತೆ, ಆದರೆ ಯಾವುದೂ ವರ್ಕ್ ಆಗಿಲ್ಲ. ನಮ್ಮ ಚಿಕಿತ್ಸೆಯಲ್ಲಿ ಸರಿಯಾಗತ್ತೆ, ಅದು ಒಂದು ವಾರದಲ್ಲೇ ಕಂಟ್ರೋಲಿಗೆ ಬರುತ್ತೆ. ಇತ್ತೀಚೆಗೆ ತೀರ್ಥಹಳ್ಳಿ ಆ ಕಡೆ ಹೊಸನಗರದವರೊಬ್ಬರು ಭಟ್ರಿಗೆ ಕೊಟ್ಟಿದ್ದೆ. ಮತ್ತು ಮಂಗಳೂರಿನಲ್ಲಿ ಇಬ್ಬರು, ಒಬ್ಬರು ಆ್ಯಂಟನಿ ಅಂತ, ಮತ್ತೊಬ್ಬ ಹೋಟ್ಲು ಹುಡುಗ, ಮತ್ತೊಬ್ಬರು ಬೆಂಗಳೂರಿನವರೊಬ್ಬರು ಸಂಸ್ಕೃತ ಕಾಲೇಜು ಲೆಕ್ಚರು, ಇನ್ನು ಹುಲಿಕಲ್ನವರೊಬ್ರಿಗೆ ಕೊಟ್ಟಿದ್ದೆ. ಈಗ ಇಳಕಲ್ನವರು, ಇಳಕಲ್ ಅಂದರೆ ಗದಗ ಜಿಲ್ಲೆ, ಅಲ್ಲಿಂದ ಒಬ್ಬ ಹುಡುಗ ಬರ್ತಾಯಿದ್ದಾರೆ. ಇವತ್ತು ಬರಬೇಕಿತ್ತು, ಗ್ಯಾಸ್ಟ್ರಿಕ್ ಓವರ್ ಇತ್ತು, ಪಿತ್ತ ಜಾಸ್ತಿ ಇತ್ತು. ಹಣ ಮೊದಲು ಅದನ್ನೆಲ್ಲ ಸರಿ ಮಾಡ್ಕ, ಮತ್ತು ನಾನು ಔಷಧಿ ಕೊಟ್ಟರೆ ಒಂದೇ ಸಲ ಸುಸ್ತಾಗಿ ಮಲ್ಗಿಬಿಡ್ತೀಯ ಅಂಥೇಳಿ ಅದಕ್ಕೆಲ್ಲ ಔಷಧಿ ಕೊಟ್ಟು ಕಳಿಸಿ, ಪೋಸ್ಟಲ್ಲಿ ಕಳಿಸಿ ಸರಿ ಮಾಡಿಕೊಟ್ಟೆ. ಇವತ್ತು ಬರಬೇಕಿತ್ತು, ಇವತ್ತೇನೋ ಬಸ್ ಸ್ಟ್ರೈಕ್ ಅಂಥೇಳಿ ಬೇಡ ನಾಳೆ ಬಾ, ಭಾನುವಾರ ಬಾ, ಮತ್ತೆ ಮಧ್ಯೆ ಎಲ್ಲ ಸಿಕ್ಕಾಕ್ಕೊಂಡ್ರೆ ರಗಳೆ ಆಗುತ್ತೆ ಅಂದೆ. ಮತ್ತು ಬರಲಿಕ್ಕೂ ಕಷ್ಟ, ಬೇಡ ನೀನು ಒಂದು ಕೆಲಸ ಮಾಡು, ಶಿವಮೊಗ್ಗಕ್ಕೆ ಮಧ್ಯಾಹ್ನ ಮೂರು ಗಂಟೆಗೆ ಬಾ, ಈಗ ಇಲ್ಲಿ ನಿಂತಲ್ಲಿ ನಿಂತಲ್ಲಿ ತಗ ಅಂತ ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ಅದು ಯಾಕೆ ನಾನು ಈ ಮಾಹಿತಿ ಇಟ್ಟೆ ಅಂದರೆ, ಈ ರೀತಿ ಸಮಸ್ಯೆಗಳು ಇದ್ದವರು ಹೇಳ್ಕೊಳಕ್ಕಾಗಲ್ಲ. ಭಾರಿ ಹಿಂಸೆ ಅಂದರೆ ಆ ರೀತಿ ಆಮ ಹೋಯಿತು ಅಂದರೆ ಒಂದು ಎರಡು ಮೂರು ದಿನ ಮೈಯೆಲ್ಲ ಹಿಂಡಿ ಇಟ್ಟಂಗೆ ಆಗುತ್ತೆ. ತುಂಬ ಸಂಕಟ, ಎಂಥದ್ದು ಮಾಡೋದು ಬೇಡ, ಜೀವನನೇ ಬೇಡ ಅಂತ ಸೂಸೈಡ್ ಮಾಡ್ಕೊಳ್ಳೋಣ ಅನ್ನೋ ಮಟ್ಟಿಗೆ ಹೋಗ್ತಾರೆ. ಅಂದರೆ ನೋಡೋರಿಗೆ ಏನೂ ಗೊತ್ತಾಗಲ್ಲ, ಇವನು ಚೆನ್ನಾಗಿದ್ದಾನಲ್ಲ ಅಂತ ಅನಿಸುತ್ತೆ ಆ ರೀತಿ. ಅದಕ್ಕೋಸ್ಕರ ಈ ಥರ ಇದ್ದರೆ ಸಮಸ್ಯೆ ಅದು ಮೂಲವ್ಯಾಧಿ ಅಂತಲೇ ತಗೊಂಡು ಹೀಟ್ ಬಾಡಿ ಅಂತಲೇ. ಇಲ್ಲಿ ವೈಟ್ ಡಿಸ್ಚಾರ್ಜ್ ಇರುತ್ತಲ್ಲ, ವೈಟ್ ಡಿಸ್ಚಾರ್ಜಲ್ಲಿ ಎರಡು ರೀತಿ ಇದೆ ಮಹಿಳೆಯರಲ್ಲಿ. ಅದರಲ್ಲಿ ಒಂದು ರೀತಿ ಇದೇ ಥರ ಇರುತ್ತೆ. ವೈಟ್ ಡಿಸ್ಚಾರ್ಜ್ ಇದ್ದಾಗ ಇದನ್ನು ಸರಿ ಮಾಡೋಕ್ಕಾಗಲ್ಲ. ಆದರೆ ಇದೇ ಈ ರೀತಿ ಆಮ ಹೋಗೋದಿದ್ದಾಗ ಬೇಗ ಗುಣ ಮಾಡಲಿಕ್ಕಾಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.